ನಮಗೆ ಸ್ವಾಗತ ಅಂತ ಹೇಳ್ತಾ, ಮೊಬೈಲ್ನಲ್ಲೇ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಗಳನ್ನು ಪಡೀಲಿಕ್ಕೆ ಯಾವ ಥರ ಒಂದು ಲಾಗಿನ್ ಆಗಬೇಕು, ಅದು ಪ್ರೊಸೆಸ್ ಏನಿದೆ ಅನ್ನೋದನ್ನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ನೋಡೋಣ. ಫಸ್ಟ್ ನಿಮ್ಮ ಮೊಬೈಲ್ನಲ್ಲಿ ಯಾವುದಾದ್ರೂ ಒಂದು ಕ್ರೋಮ್ ಬ್ರೌಸರ್ಗೆ ಹೋಗಿ, ಕ್ರೋಮ್ ಬ್ರೌಸರ್ಗೆ ಹೋಗಿ, ಫಸ್ಟ್ ಅಲ್ಲಿ ಏನಂತ ಟೈಪ್ ಮಾಡಬೇಕು ಅಂತಂದರೆ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿ. ಓಕೆನಾ? ಸ್ಕೂಲ್ ಎಜುಕೇಷನ್ ಅಂತಕ್ಕಂಥ ಟೈಪ್ ಮಾಡಿದರೆ ಸಾಕು. ಅದು ಏನಾಗ್ತದಪ್ಪ ಅಂದ್ರೆ ಶಾಲಾ ಶಿಕ್ಷಣ ಇಲಾಖೆಯ ವೆಬ್ಸೈಟ್ಗೆ ಕರೆದುಕೊಂಡು ಹೋಗ್ತದೆ. ಈ ಥರ ಬರ್ತದೆ. schooleducation.karnataka.gov.in ಅಂತಕ್ಕಂಥದ್ದು ವೆಬ್ಸೈಟ್ ಇದೆ. ಈ ವೆಬ್ ಪುಟಕ್ಕೆ ಏನಾಗ್ತದಪ್ಪ ಅದನ್ನು ನಿಮಗೆ ಕರೆದುಕೊಂಡು ಹೋಗ್ತದೆ. ಅದಕ್ಕೆ ಕ್ಲಿಕ್ ಮಾಡಿ ಸ್ಕೂಲ್ ಎಜುಕೇಷನ್ಗೆ. ಸ್ಕೂಲ್ ಎಜುಕೇಷನ್ಗೆ ಕ್ಲಿಕ್ ಮಾಡಿದ ನಂತರ ಅದರ ಮುಖಪುಟವನ್ನು ತೆರೆದುಕೊಳ್ತದೆ. ಅದರ ಮುಖಪುಟದಲ್ಲಿ ನೀವೇನು ಮಾಡಬೇಕಪ್ಪ ಅಂತಂದರೆ, ಇದನ್ನು ಸ್ವಲ್ಪ ನಾನು ಏನು ಮಾಡ್ತೀನಿ ಅಂತಂದರೆ ಡೆಸ್ಕ್ಟಾಪ್ ಸೈಟ್ಗೆ ಸೆಟ್ ಮಾಡ್ಕೋತೀನಿ. ಇದು ಡೆಸ್ಕ್ಟಾಪ್ ಸೈಟು. ಇಲ್ಲಿ ಬಂದ ನಂತರ ಇಲ್ಲಿ ಕೆಳಗಡೆ ಸ್ನೇಹಿತರೆ ನಿಮಗೆ ಏನಾಗ್ತದಪ್ಪ ಅಂತಂದ್ರೆ KSEAB ಅಂತಕ್ಕಂಥದ್ದು ಒಂದು ಐಕಾನ್ ಸಿಗ್ತದೆ. ಇಲ್ಲಿ ನೋಡ್ತಿರ್ಬೋದು ಡಿಪಾರ್ಟ್ಮೆಂಟ್ ಲಿಂಕ್ಸ್ ಅದ, ಅದರಲ್ಲಿ ಮೂರನೇ ಲಿಂಕೆ ಬರ್ತದೆ, KSEAB ಅಂತಕ್ಕಂಥದ್ದು ಬರ್ತದೆ. ಇದಕ್ಕೆ ಕರೆದುಕೊಂಡು ಹೋಗಿ. ಇದು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಮುಖಪುಟ. ಅದರಲ್ಲಿ ನೀವೇನು ಮಾಡಿ ಅಂತಂದರೆ, ಈ ಕಡೆ ಇದನ್ನು ಸ್ವಲ್ಪ ಲೋಡ್ ಆಗಬೇಕದು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯ ಮುಖಪುಟಕ್ಕೆ ಕರೆದುಕೊಂಡು ಹೋಗ್ತದೆ. ಇಲ್ಲಿಂದ ನಾನು ಹೋಮ್ ಟ್ಯಾಬನ್ನು ಒತ್ತಿದ್ದೀನಿ. ಇದನ್ನು ಡೆಸ್ಕ್ಟಾಪ್ ಸೈಟನ್ನು ಡಿಸೇಬಲ್ ಮಾಡ್ತೀನಿ. ಓಕೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಈ ಮತ್ತಷ್ಟು ಓದಿ ಅಂತ ಇತ್ತೀಚಿನ ಸುದ್ದಿಗಳಂತಿದ್ದಾವೆ. ಮತ್ತಷ್ಟು ಓದಿ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಏನು ಬರ್ತದಪ್ಪ ಅಂದ್ರೆ ಒಂದು ಐಕಾನ್ ಬರ್ತದೆ. ಏನಪ್ಪ ಅಂದರೆ SSLC 2025 ಪರೀಕ್ಷೆ ಒಂದರ ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿ ಮರು ಎಣಿಕೆ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸಲು ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ ಅಂತಕ್ಕಂಥದ್ದು ಇದೆ ನೋಡಿ. ಇದನ್ನೇ ಕ್ಲಿಕ್ ಮಾಡಿ. ಇದನ್ನೇ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ಮುಖಪುಟಕ್ಕೆ ಹೋಗ್ತದೆ, photography, ರೀಟೋಟಲಿಂಗ್, ರೀ ಇವ್ಯಾಲ್ಯೂಯೇಷನ್. ಓಕೆನಾ? ಇದನ್ನೆಲ್ಲ ನಿಮಗೆ ಕ್ಯಾಲೆಂಡರ್ ಆಫ್ ಇವೆಂಟ್ ಅದ, ಅದನ್ನೆಲ್ಲ ನೀವು ನೋಡ್ಕೋಬೇಕು. ನೋಡ್ಕೊಂಡ ನಂತರ ಕೆಳಗಡೆ ಆನ್ಲೈನ್ ಅಪ್ಲಿಕೇಶನ್ ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಅದರ ಅರ್ಜಿಗೆ ಹೋಗ್ತದೆ. ಅವಾಗ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿ. ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಅಂತಂದಾಗ ನಾನೇನು ಮಾಡ್ತೀನಿ, ನನ್ನ ಸ್ಟೂಡೆಂಟ್ದು ನಂಬರ್ ಇದೆ, ಅದನ್ನು ಹಾಕ್ಕೊಳ್ತೀನಿ.
ಎಸ್, ಓಕೆ, ಇದು ವ್ಯೂ ಆಯಿತು. ಸೊ ಆತನೆಲ್ಲ ಡೀಟೇಲ್ಸ್ ಬಂತು, ಆತನ ಹೆಸರು ಅದೆಲ್ಲ ಕೂಡ ಏನಾಗ್ತದಪ್ಪ ಅಂದ್ರೆ ತೋರಿಸಿತು. ಈಗ ಇಲ್ಲಿ ಸೊ ಫಸ್ಟ್ ಕಾಲಮಲ್ಲಿ ಸಬ್ಜೆಕ್ಟ್ ಇದೆ, ಸೆಕೆಂಡಲ್ಲಿ ಇಯರ್ ಇದೆ, ಥರ್ಡಲ್ಲಿ registration number, theory marks, internal marks ಇದ್ದಾವೆ. ನಿಮಗೆ ಯಾವ ಸಬ್ಜೆಕ್ಟ್ದು ಫೋಟೋ ಕಾಪಿ ಬೇಕು ಅನ್ನೋದನ್ನು ನೀವು ಏನು ಮಾಡಬೇಕಂದ್ರೆ ಕ್ಲಿಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಕನ್ನಡ ಬೇಕಾಗಿತ್ತಂದರೆ ಕನ್ನಡದಲ್ಲಿ ಅಲ್ಲಿ ನೋ ಅಂತ ಕಾಣ್ತಾ ಇದೆ ನೋಡಿ, ಅಲ್ಲಿ ಏನು ಮಾಡಬೇಕು ನೀವು ಎಸ್ ಅಂತ ತಗೋಬೇಕು. ಡ್ರಾಪ್ ಡೌನ್ ಇದೆ. ಸೊ ಡ್ರಾಪ್ ಡೌನ್ದಿಂದ ನೀವು ಏನು ಮಾಡಬೇಕು ಅಂತಂದ್ರೆ ಅಲ್ಲಿ ತಗೊಳ್ಬೇಕು. ಎಸ್, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಸಮಸ್ಯೆ ಇದೆ. ಸೊ ಬಟ್ ಅದು ತಗೊಳ್ತದೆ. ಎಸ್, ಓಕೆ, ಅಲ್ಲಿ ಡ್ರಾಪ್ ಡೌನಲ್ಲಿ ಕ್ಲಿಕ್ ಮಾಡಿ ಎಸ್ ನೋ, ಎಸ್ ಮತ್ತು ನೋ ಅಂತ ಬರ್ತದೆ. ಸೊ ಎಸ್ ಅಂತ ಬಂದರೆ ಮುಂದೆ ಅಮೌಂಟ್ ಬರ್ತದೆ, ಆ ಅಮೌಂಟ್ ಇಲ್ಲಿ ಕೆಳಗಡೆ ಬರ್ತದೆ. ಯಾವೆಲ್ಲ ವಿಷಯಗಳದ್ದು ಬೇಕು ಅನ್ನೋದನ್ನು ನೀವು ಅಲ್ಲಿ ಡ್ರಾಪ್ ಡೌನಲ್ಲಿ ತೆಗೆದುಕೊಂಡು ಎಸ್ ಅಂತ ತೊಗೊಂಡ್ರೆ ಅದು ಅಮೌಂಟ್ ಬರ್ತದೆ. ಸೊ ಟೋಟಲ್ ಅಮೌಂಟ್ ಸಿಗ್ತದೆ. ಆಮೇಲೆ ಇಲ್ಲಿ ಏನು ಮಾಡಬೇಕು, ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಬೇಕು, ನಿಮ್ಮ ಇಮೇಲ್ ಐಡಿಯನ್ನು ಎಂಟರ್ ಮಾಡಿ, ಓಕೆನಾ. ಆಮೇಲೆ ಕೆಳಗಡೆ ಪೋಸ್ಟಲ್ ಅಡ್ರೆಸ್ ಒಳಗೆ ಏನು ಮಾಡಿರಿ, ಸೊ ನಿಮ್ಮ ಎಸ್ ಊರು, ನಿಮ್ಮ ತಾಲೂಕು, ಆಮೇಲೆ ಪಿನ್ ಕೋಡನ್ನು ಮಾಡಿ ನೀವೇನು ಮಾಡಬೇಕು, ಜನ್ರೇಟ್ OTPಗೆ ಕೊಡಬೇಕು. ಅವಾಗ ಜನ್ರೇಟ್ OTPಗೆ ಬತ್ತಂದ್ರೆ ಏನಾಗ್ತದಪ್ಪ ಅಂತಂದ್ರೆ ಎರಡು ಥರ, ಒಂದು ಆನ್ಲೈನ್ ಪೇಮೆಂಟ್ ಬರ್ತದೆ, ಒಂದು ಚಲನ್ ಬರ್ತದೆ. ಎರಡರಲ್ಲಿ ಒಂದನ್ನು ಕೂಡ ನೀವು ಏನು ಮಾಡ್ಬೋದಪ್ಪ ಅಂದರೆ ಈ ಥರ ಹಾಕಿ ಎಸ್ ಫೋಟೋ ಕಾಪಿಗಾಗಿ ಅರ್ಜಿಗಳನ್ನು ಕೊಡ್ಬೋದು. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.